ಏ ಸಂಜು, ನೀಲ್ ಮಾಡ್ತಿರೋದು ಕೂಲಿ ಕೆಲಸ. ನಿಮ್ಮ ಅಪ್ಪ ಅಮ್ಮ ಇದ್ರೆ ಲೆಕ್ಕ ಬರೋ ಕೆಲಸ ಅಂದಿದೆಯಂತೆ.
ನಿನಗೆ ಕೇಳಿದ್ರು ಹಂಗೆ ಹೇಳ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಫೀಲ್ ಆಗ್ತಾರೆ.
ಸರ್, ಇಲ್ಲಿ ಓನರ್?
ಹಾ ಸರ್, ನಾವೇ ಇಲ್ಲಿ.
ಸರ್, ನಾನು ಗೌತಮ್ ಅಂತ. ಆ್ಯಕ್ಚುಲಿ ನಾನು ಒಂದು ಜೋಡಿದು ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡ್ತಾ ಇದ್ದೆ. ಅದಕ್ಕೆ ಸ್ವಲ್ಪ ಹೊಸ ಐಡಿಯಾನ ಪ್ಲಾನ್ ಮಾಡಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಒಂದು 10 ನಿಮಿಷ ನೀವು ಪರ್ಮಿಷನ್ ಕೊಟ್ಟರೆ ಬೇಗ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಅಲ್ಲ ಸರ್, ನಿಮಗೆ ಬೇರೆ ಜಾಗನೇ ಸಿಗ್ಲಿಲ್ವಾ? 1 ಅವರ ಗೋಕರ್ಣ, ಯಾನ, ಇನ್ನು ಎಂತೆಂಥ ಪ್ಲೇಸ್ಗಳಿದ್ದಾವೆ, ಅದನ್ನೆಲ್ಲ ಬಿತ್ತಿ ದೂರದ ಬಂದಿದ್ದೀರಲ್ಲ.
ಏ, ಅದು ಕ್ರಿಯೇಟಿವಿಟಿ ಕಣ.
Right sir.
ಅನ್ನ ಒಪ್ಬೇಕಲ್ಲ ಇದಕ್ಕೆ.
ಅವ್ರ ಹತ್ರ ನಾನು ಮಾತಾಡ್ತೀನಿ, ಸುಮ್ಮನಿರು.
ಸರ್, ಹಾಗಾದ್ರೆ ನಾನು ಕ್ಲೈಂಟ್ನ ಕರ್ಕೊಂಬರಲ್ಲ?
ಹಾ, ಕರ್ಕೊಂಬರೋಗಿ.
ಲೋ, ಬೇಗ ಬೇಗ ನಡಿಯೋ, ಹುಡುಗಿ ಬಿಸಿಲಿ ಮೇಕಪ್ ಹಾಳಾಗ್ಬಿಡುತ್ತೆ.
ಮಗ, ಅನ್ನಂಗೆ ಇವೆಲ್ಲ ಆಗ್ ಬರಲ್ಲ. ಆಮೇಲೆ ಅನ್ನಂಗೆ ಗೊತ್ತಾದ್ರೆ ಅಷ್ಟೇ.
ಅವ್ರೀಗ ಊಟಕ್ಕೆ ಹೋಗಿದ್ದಾರೆ, ಅವ್ರು ವಾಪಸ್ ಬರೋಷ್ಟರಲ್ಲಿ ಇವ್ರು ಮುಗಿಸ್ಕೊಂಡು ಹೋಗ್ತಾರೆ, ಸುಮ್ಮನಿರು.
ಆಮೇಲೆ ಅನ್ನಂಗೆ ಗೊತ್ತಾದ್ರೆ ಅಷ್ಟೇ. ನೀನ್ ಬಂದಿನೋ ಒಂದ್ ವಾರ ಆಗಿಲ್ಲ, ಇದಿಷ್ಟು ನಿನಗ್ ಬೇಕಾ?
ಸಿದ್ದು, ನಾನು ನೀನು ಇಲ್ಲಿಗೆ ಬಂದಿರೋದು, ನಿಮ್ಮ ಅಣ್ಣ ನಮಗೆ ಸಂಬಳ ಕೊಡ್ತಿರೋದು, ಇದೆಲ್ಲ ನಾವು ಡಿಸೈಡ್ ಮಾಡೋದಲ್ಲ, ಅವನ್ ಡಿಸೈಡ್ ಮಾಡ್ಬೇಕು. ನಮ್ಮನ್ನ ಇಲ್ಲಿಂದ ಕಳಿಸ್ಲೇಬೇಕು ಅನ್ನೋದು ಅವನ ಇಚ್ಛೆ ಆಗಿದ್ರೆ ನಾವಿಲ್ಲಿಂದ ಹೋಗೇ ಹೋಗ್ತೀವಿ. ಇಲ್ಲಾಂದ್ರೆ ಯಾವನ್ ಏನ್ ಮಾಡಿದ್ರು ನಮ್ಮನ್ನ ಇಲ್ಲಿಂದ ಕಳ್ಸಕ್ಕಾಗಲ್ಲ. ಅದಕ್ಕೆ ತಿಳಿದವ್ರು ಒಂದ್ ಮಾತು ಹೇಳ್ತಾರೆ, ಹರಿಚಿತ್ತಕ್ಕೆ ಬಂದದ್ದು ಸತ್ಯ, ನರಚಿತ್ತಕ್ಕೆ ಬಂದದ್ದು ಲವಲೇಶ ಅಂತ.
ಏನಪ್ಪ, ನಿನ್ನಷ್ಟು ನನಗೆ ಗೊತ್ತಿಲ್ಲ, ನಂಗೆ ಅನ್ಸಿದ್ ನಾನು ಹೇಳ್ದೆ. ಏ ಮಗ, ಏನ ಇಲ್ಲಿ ಬಂದ್ ನಿಂತಿದ್ಯಾ? ಬಾ, ವೆಂಕಿಸಿತೋ ನೋಡೋಣ.
ಹೇ, ಸುಮ್ನೆ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು?
ಹುಡುಗಿ ಚೆನ್ನಾಗಿದ್ದಾಳೆ, ಹುಡುಗ ಸ್ವಲ್ಪನೂ ಸರಿ ಇಲ್ಲ ಅಲ್ವಾ?
ಹೋಗಲ್ಲಿ ಖಾಲಿ ಚೀಲ ಬಿದ್ದಿದ್ದಾವೆ, ಹೋಗಿ ಆರ್ಸು.
ನಿನ್ನನ್ನು ಅರ್ಥ ಮಾಡ್ಕೊಂಡ್ರೆ ಕಷ್ಟ ಮಾರಾಯ.
ಹೇಗಿದೆಯಾ ಸಂಜು?
ಹಾ, ಚೆನ್ನಾಗಿದ್ದೀನಿ. ನೀನು?
ನೀನ್ ಇಲ್ಲ ವರ್ಕ್ ಮಾಡ್ತಾ ಇರೋದು? ಕೊನೆಗೂ ನೀನ್ ಬಯಸಿದ ಕೆಲಸ ನಿನಗೆ ಸಿಗ್ಲಿಲ್ವಾ?
ಇನ್ನೂ ಟೈಮ್ ಇದೆ, ಸಿಗ್ಬೋದು.
ದೊಡ್ಡ ಪ್ರೇಮಿ ತರ ಆಕ್ಟ್ ಮಾಡ್ಬೇಡ ಸಂಜು.
ನಾನೇನ್ ಮಾಡಿದೆ?
ನನ್ನ ಅವನ್ ಜೊತೆ ನೋಡಿದ ತಕ್ಷಣ ಸೈಡಿ ಬರೋದು ಅಳೋದು ಎಲ್ಲ ನಾನು ನೋಡ್ದೆ. ನೀನ್ ಅಳೋದಿಕ್ಕೆ ನಾನೇನಾದ್ರೂ ನಿನ್ಗೆ ಮೋಸ ಮಾಡಿದ್ನಾ?
ನೀನೇ ತಾನೇ ಇಲ್ದಿರ ಕಾರಣ ಕೊಟ್ಟು ನನ್ನ ದೂರ ಮಾಡ್ಕೊಂಡಿದ್ದು.
ನಾನೇನೋ ನೆನಪು ಮಾಡ್ಕೊಂಡು ಹತ್ತಿದ್ದು ಬಿಡು.
ನಾನು ಚೆನ್ನಾಗೆ ಯೋಚನೆ ಮಾಡ್ದೆ ಸಂಜು, ನನಗೆ ನಿನ್ ಜೊತೆ ಜೀವನ ಮಾಡಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾನು ಹುಟ್ಟಿ ಬೆಳ್ದಿದ್ದೆಲ್ಲ ಬಡತನದಲ್ಲಿ. ಮದ್ವೆ ಆದ್ಮೇಲೆ ನನ್ನ ಲೈಫ್ ಕಂಪ್ಲೀಟ್ ಚೇಂಜ್ ಆಗುತ್ತೆ ಅಂತ ಅನ್ಕೊಂಡಿದ್ದವಳು ನಾನು. ನಿನ್ನ ಕೈ ಹಿಡ್ದು ಮತ್ತೆ ಅದೇ ಬಡತನ ನೋಡಕ್ಕೆ ನನ್ಗೆ ಇಷ್ಟ ಇರ್ಲಿಲ್ಲ.
ಆದ್ರೂ ನಿನ್ನಿಂದ ನಾನು ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೆ.
ಏನು?
ಹೇ ಬಿಡೋ ಸಂಜು, ಇದೆಲ್ಲ ಯಾವ ಮಹಾ ಕಷ್ಟ. ನಾನು ಇಷ್ಟಪಟ್ಟಿದ್ದು ನೀನ್ ಬಡವನೋ ಶ್ರೀಮಂತನೋ ಅಂತ ನೋಡಿ ಅಲ್ಲ, ನಿನ್ನ ಮನಸ್ಸನ್ನು ನೋಡಿ. ಅದ್ ಯಾವ ಕಷ್ಟ ಬರುತ್ತೋ ಬರ್ಲಿ, ಇಬ್ರು ಒಟ್ಟಿಗೆ ಸೇರಿ ಎದುರ್ಸೋಣ ಅಂತ ಒಂದು ಮಾತು ಹೇಳ್ತೀಯಾ ಅಂತ ಅನ್ಕೊಂಡಿದ್ದೆ.
ಅಷ್ಟೊಂದು ಒಳ್ಳೆಯವಳು ನನ್ನಲ್ಲ ಸಂಜು, I am sorry. ನೀನೀಗ ಇನ್ನೊಂದು ಹೇಳ್ಬೋದು, ಇಷ್ಟರಲ್ಲೇ ನನ್ಗೊಂದ್ ಜಾಬ್ ಸಿಕ್ತಿತ್ತು, ನನ್ ಜೀವನನೂ ಚೆನ್ನಾಗ್ ಆಗ್ತಿತ್ತು, ಅಲ್ಲಿವರೆಗೂ ನಿನ್ ಕಾಯ್ಬೋದಿತ್ತಲ್ಲ ಅಂತ. ನನ್ ಕೈಯಲ್ಲಿ ಕಾಯಕ್ ಆಗ್ತಿರ್ಲಿಲ್ಲ.
ಕಾಯೋಕ್ ಆಗ್ತಿರ್ಲಿಲ್ಲ ಅಲ್ಲ, ನಾನು ಉದ್ಧಾರ ಆಗ್ತೀನಿ ಅನ್ನೋ ನಂಬಿಕೆನೆ ನಿನಗಿರ್ಲಿಲ್ಲ.
ನಾನು ಯಾವತ್ತೂ ಆಗ ಅನ್ಕೊಂಡಿಲ್ಲ ಸಂಜು, ನಿನ್ಗೆ ಯಾವತ್ತಿಗೂ ಒಳ್ಳೇದಾಗ್ಲಿ ಅಂತಾನೆ ನಾನ್ ಬಯಸೋದು.
ಹೋಗ್ಲಿ ಬಿಡು. ಇವ್ರೇನಾ ಮದ್ವೆ ಗಂಡು?
ಹ್ಞೂ, ಮನು ಅಂತ.
ತುಂಬಾ ಚೆನ್ನಾಗಿದೆ ಜೋಡಿ.
ಮದ್ವೆ ಕರಿತೀನಿ ಬಾ.
ಬೇಡ, ನಾನು ನಿನಗೆ ಅವತ್ತೇ ಹೇಳ್ದೆ ತಾನೇ, ನನ್ನ ನೀನು ಕಾಂಟ್ಯಾಕ್ಟ್ ಮಾಡಬೇಡ, ನಿನ್ನ ನಾನು ಕಾಂಟ್ಯಾಕ್ಟ್ ಮಾಡಲ್ಲ ಅಂತ. ಮತ್ತಿವೆಲ್ಲ ಏನು ಮದುವೆ ಕರೆಯೋದು?
ಸರಿ ಆಯ್ತು, ನಾನು ನೋಡ್ತೀನಿ.
Clear rejection is better than fake promises.
ಏನ ಮಗ, ಹುಡುಗಿ ನಿನ್ನೆ ಮಾತಾಡ್ಸ್ತಾ ಇದ್ಲು?
ಅವ್ರದ್ದು ಕೋಳಿ ಫಾರ್ಮ್ ಇದೆಯಂತೆ, ಮೆಕ್ಕೆಜೋಳದ ರೇಟ್ ಕೇಳ್ತಾ ಇದ್ಲು.
ಮತ್ತೆ ಅಣ್ಣ ನಂಬರ್ ಕೊಡೋದಲ್ವಾ?
ಅವರೆಲ್ಲ ತಗೊಳ್ಳೋರಲ್ಲ ಕಣೋ, ನಮಗಿಂತ ಚೆನ್ನಾಗಿರೋದು ಇನ್ನೊಬ್ರ ಹತ್ರ ಸಿಕ್ಬಿಟ್ರೆ ಅವ್ರ ಹತ್ರ ಹೋಗ್ಬಿಡ್ತಾರೆ.
ಹ್ಮ್. ಏ ಮಗ, ನಿಮ್ಮ ಹುಡುಗಿ ಅಂತಿತ್ತಲ್ಲ, ಇವಳೇನೋ?
ಏ ಅವಳಲ್ಲ, ಅವಳು ಮದುವೆ ಮಾಡ್ಕೊಂಡು ಆರಾಮಾಗಿದ್ದಾಳೆ.
ದುಡ್ಡೆಲ್ಲ ತಗೊಂಡೋಗಿ ಮನೆ ಕೊಡ್ತೀಯಾ, ಇಲ್ಲ ಕುಡಿದು ಸಿಗರೇಟ್ ಸೇದಿ ಹಾಳು ಮಾಡ್ತೀಯಾ?
ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರೋ ದುಡ್ಡನ್ನ ಆ ರೀತಿ ಕುಡಿಯೋಕೆ ಸೇದೋಕೆ ಹಾಳು ಮಾಡೋ ಅಷ್ಟು ದೊಡ್ಡ ಮನುಷ್ಯ ನಾನಿನ್ನೂ ಆಗಿಲ್ಲ ಸರ್. ಒಂದ್ ವೇಳೆ ಆದ್ರೂ ಆ ರೀತಿ ದುಡ್ಡನ್ನ ಹಾಳು ಮಾಡಲ್ಲ. ಯಾಕೆ ಅಂದ್ರೆ ಅಸಹಾಯಕನಾಗಿ ಹಸುವನ್ನ ನೋಡ್ಬಿಟ್ಟಿದ್ದೀನಿ.
ಅಪ್ಪ, ಅವನೇ ನಿನ್ ತರ ಹೆಬ್ಬಟ್ ಮಾಡ್ಕೊಂಡಿದ್ಯಾ? ಅವನು ನನ್ ತರ MBA ಮಾಡ್ಕೊಂಡಿದ್ದಾನೆ.
ಅಮ್ಮ ತಗೋ ಇವತ್ತಿನ ಪೇಮೆಂಟ್ 1000.